ಲೇಟ್ ಆಗಿ ಬಿಸ್ನೆಸ್ ಶುರು ಮಾಡಿದ್ರಿ, ಪೇಪರ್ ಪ್ಲೇಟ್ ಬಿಸ್ನೆಸ್ ನ ಶುರು ಮಾಡಿದಿರಾ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು, ಏನ್ ಅನಿಸ್ತಾ ಇದೆ ಮೇಡಮ್?
ಆಗ್ಲೇ ಮಾಡ್ಬೇಕಾಗಿತ್ತನೋ ಅನಿಸ್ತಾ ಇದೆ.
ನಿಜ,
ಆಗ್ಲೇ ಮಾಡಿದ್ರೆ ಇನ್ನೂ ಹೈ ಆಗಿ ಬೆಳಿತಿದ್ವೇನೋ, ಮ- ಒಂದ್ ಗೋಡನ್ ಅಥವಾ ಒಂದ್ ಫ್ಯಾಕ್ಟ್ರಿನೇ ಇಡ್ತಿದ್ವೇನೋ ಅನಿಸ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್. ಸರ್, ನಮ್ಮ ಕರ್ನಾಟಕದ ಜನರಿಗೆ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಬಗ್ಗೆ ಏನ್ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್ ಏನ್ ಮಾಡ್ತಾರೆ, ಕೆಲವರು ಹೆದರ್ತಾರೆ, ಹೆದರಿ ಅವ್ರಿಗೆ ಫೈನಾನ್ಸ್ ಇಲ್ಲ ಅದು ಇಲ್ಲ ಅಂತ ಹೆದರಿ ಹಿಂದಕ್ಕೆ ಕುತ್ಕೋತಾರೆ. ನೀವು ಹೆದರೋದು ಏನು ಅವಶ್ಯ ಇಲ್ಲ, ಯಾಕಂದ್ರೆ ಹೊರ ರಾಜ್ಯದವ್ರು ಬಂದು ಯುವಕರುಗಳು ಬಂದೇ ಇಲ್ಲೆಲ್ಲ ಸ್ಟ್ಯಾಂಡ್ ಆಗ್ತಾ ಇದ್ದಾರೆ.
ನಿಜ ನಿಜ
ಅದೇ ತರ ನೀವು ಧೈರ್ಯ ತಗೋರಿ, ಎಲ್ಲ ಹಣದ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡು ನೀವು ಪೇಪರ್ ಪ್ಲೇಟ್ನಾಗ ಬಂಡವಾಳ ಹಾಕಿ ನೀವು ಪ್ರೊಡಕ್ಷನ್ ಮಾಡಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದು ಹಣದ ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು. ತಂದೆ ತಾಯಿಗೆ ಹೊರೆ ಆಗ್ಬಾರ್ದು.
ನಿಜ.
ಪ್ರತಿಯೊಂದರಾಗೂ ನೀವು ಎಂ ಎಂಟ್ರಿ ಮಾಡ್ಕೊಂಡ್ರಪ್ಪ ಅಂದ್ರ ಮನೆಗೂ ಅನುಕೂಲ, ತಮಗೂ ಅನುಕೂಲ, ತಮ್ಮ ಜೀವನದ ದಾರಿನೂ ಕ್ಲಿಯರ್ ಆಗ್ತದ, ಹಣ ಸಮಸ್ಯೆನೂ ಇರಲ್ಲ.
ಹ್ಮ್. ನಮಸ್ಕಾರ ಸರ್. ನಮಸ್ಕಾರ ಮೇಡಮ್.
ಹಾ ನಮಸ್ಕಾರ ಮೇಡಮ್.
ನಮಸ್ಕಾರ.
ನಮಸ್ಕಾರ.
ಬಹಳ ಖುಷಿ ಆಯ್ತು ನಿಮ್ಮನ್ನ ನೋಡಿ. ಆ ಸೊ ನಮ್ಗೆ ಗೊತ್ತಾಯ್ತು ಈಗಾಗ್ಲೇ ನೀವು ರಿಟೈರ್ಡ್ ಪರ್ಸನ್ ಆದ್ರೂ ಕೂಡ ಹೊಸದಾಗಿ ಬಿಸ್ನೆಸ್ ಶುರು ಮಾಡಿದೀರಾ ಅಂತೇಳಿ. ಬಹಳ ಕ್ಯೂರಿಯಾಸಿಟಿ ಇದೆ ನನಗೂ ಕೂಡ ನಿಮ್ಮ ಈ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಮತ್ತೆ ನಿಮ್ಮ ಬಗ್ಗೆ ತಿಳ್ಕೊಳ್ಳಿಕ್ಕೆ. ಸರ್, ನಿಮ್ಮ ಕಿರು ಪರಿಚಯನ ಮಾಡ್ಕೊಟ್ಬಿಡಿ.
ನಾವು ಎಂಪ್ಲಾಯ್ಸ್ ಇದ್ವಿ ಮೇಡಮ್, ರಿಟೈರ್ಡ್ ಆಯ್ತು.
ಹಾ ಸರ್.
ರಿಟೈರ್ಡ್ ಆದ್ಮೇಲೆ ಇನ್ ಮನೇಲಿ ಕುತ್ಕೊಂಡು ಏನ್ ಮಾಡೋದು, ಮನೇಲಿ ಕುತ್ಕೊಂಡ್ಬಿಟ್ಟು ಸುಮ್ಮನೆ ಹನ್ನೆರಡು ವಿಚಾರ ಬರ್ತಾವ.
ಓಕೆ. ಹಾ ಹಾ ಹೌದು.
ಅದ್ರ ಬದ್ಲಿ ಏನಾರ ಒಂದು ಕೆಲಸ ಮಾಡಿದ್ರ ನಮಗ್ ಮುಂದೆ ಅಂದ್ರೆ ಜೀವನಕ್ಕೆ ಹೆಲ್ಪ್ ಆಕತಿ ಅಂತ ತಿಳ್ಕೊಂಡು ಖಾಲಿ ಕುಂತು ವಿಚಾರ ಮಾಡೋ ಬದ್ಲಿ ಇದನ್ನ ಪೇಪರ್ ಪ್ಲೇಟ್ ತಯಾರು ಮಾಡೋದು ಬಿಸ್ನೆಸ್ ಮಾಡೋದು ಅಂತ ತಿಳ್ಕೊಂಡು ಅದಕ್ಕೆ ಕೈ ಹಾಕಿದ್ವಿ ಮೇಡಮ್.
ಹಾ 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 ಓಕೆ
ಈ ನಮ್ಮ ಮಿಸ್ಸಸ್ನ ಇಬ್ರು ಇಬ್ರು ಕೂಡಿ ಮಾತಾಡ್ಕೊಂಡು ಇಬ್ರು ಡಿಸ್ಕಸ್ ಮಾಡಿ ಕೈ ಹಾಕಿ ಇಬ್ರು ಮಾಡ್ತಾ ಇದೀವಿ ನಾವು.
ಓಕೆ ಮೇಡಮ್ ಬನ್ನಿ, ನಮ್ಗೆ ನಿಮ್ಮ ಶಾಪ್ ಬಗ್ಗೆ, ನಿಮ್ಮ ಪೇಪರ್ ಪ್ಲೇಟ್ ಬಿಸ್ನೆಸ್ ಬಗ್ಗೆ ನಮ್ಮ ವ್ಯೂವರ್ಸಿಗೂ ತೋರಿಸಿ ಬನ್ನಿ.
ಬನ್ನಿ ಮೇಡಮ್.
ಸರ್, ಯಾವ ರೀತಿ ಪ್ಲೇಟ್ಸ್ ಗಳನ್ನ ನಿಮ್ಮಲ್ಲಿ ತಯಾರಿಸ್ತೀರಾ ಸರ್?
ಮೇಡಮ್ ಆರು ನಂಬರು, ಆರು ಏಳು, ಇದು ಮೇಡಮ್ ಆರು ನಂಬರು, ಇದು ಏಳು ನಂಬರು
ಹಾ ಸರ್. ಓಕೆ.
ಮೇಡಮ್, ಇದು ಎಂಟು, ಇದು ಒಂಬತ್ತು ರೀ,
ಹಾ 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 ಓಕೆ
ಇದು ಹತ್ತು ಮೇಡಮ್.
ಓಕೆ. ಹ್ಮ್ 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 ಹ್ಮ್
ಗೋಲ್ಗಪ್ಪ ತಿನ್ನೋದ್ರಿಂದ ಹಿಡ್ಕೊಂಡು ಟಿಫಿನ್ ಮಾಡೋ ಮಾಡೋವರೆಗೂ ಸಣ್ಣ ಪ್ಲೇಟ್ ಅದಾವ ಮೇಡಮ್.
ಟಿಫಿನ್.
ಹಾ ಹಾ ಹಾ
ನೆಕ್ಸ್ಟ್ ಊಟದ ಪ್ಲೇಟ್ ಮೇಡಮ್, ಇವು ವೆರೈಟಿಗಳು ಇವೆಲ್ಲ. ಇದು ಒಳ್ಳೊಳ್ಳೆ ವೆರೈಟಿ, ಇದು ಸ್ಟ್ಯಾಂಡರ್ಡ್ ವೆರೈಟಿ, ಎಲ್ಲದಕ್ಕಿಂತಲೂ ಇದು high quality standard variety madam.
ಓಕೆ ಓಕೆ. ಓಹೋ ಹೋ ಹೋ ಹೋ. Okay okay.
But ನಮ್ಮಲ್ಲಿ ಇರೋದೆಲ್ಲ ಬಫೆ ಸಿಸ್ಟಮೇ ರೀ, ಯಾವ ಲೋ ಕ್ವಾಲಿಟಿ ಇಲ್ಲ, ಫಸ್ಟ್ ಕ್ವಾಲಿಟಿನೇ ಇರ್ತದೆ ಮೇಡಮ್ ಎಲ್ಲ ನಮ್ಮ ಕಡೆ.
ಹಾ ಹಾ ಓಕೆ ಓಕೆ. ಒಳ್ಳೆ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿನೇ ಇಟ್ಟಿರ್ತೀರಾ.
ಒಳ್ಳೆ ಹೌದು ಹೌದು ಮೇಡಮ್, ಎಲ್ಲ ಅವೇ ಇರೋದಾ.
ಹಾ. ಇಲ್ಲ, ನೋಡಿದ್ರನೆ ಗೊತ್ತಾಗುತ್ತೆ ಸರ್, ಪ್ಲೇಟ್ ಗಳನ್ನೆಲ್ಲ ನೋಡಿದ್ರನೆ ಗೊತ್ತಾಗುತ್ತೆ ಒಳ್ಳೆ ಕ್ವಾಲಿಟಿ ಇದನ್ನೇ ಪೇಪರ್ಸ್ ಗಳನ್ನೇ ಯೂಸ್ ಮಾಡಿದೀರಾ ಅಂತ.
ಹಾಂ ಮೇಡಮ್. ಇದು ಮೇಡಮ್ ಇದು ಬಾಳೆ ಎಲೆ ಮೇಡಮ್. ಇವು ಇವು ಮುತ್ತು ಲೀಲಿ ಅಂತಾರಲ್ರಿ, ಆ ಡಿಸೈನ್ ರೀ ಇವೆಲ್ಲ.
ಹಾ ಸರ್. ಹಾ ಹಾ ಹಾ. ಓಕೆ.
ಮತ್ತೆ ಮೇಡಮ್
ಸೊ ಈ ರೀತಿಯಲ್ಲೇ ಬರುತ್ತೆ.
ಸಿಲ್ವರ್
ಇದು ಸಿಲ್ವರ್ ಮೇಡಮ್, ಇವೆಲ್ಲ ಇವು ಸಿಲ್ವರ್ ಬರ್ತಾವ್ರಿ.
ಓಕೆ ಸರ್. ಹಾ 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 ಹಾ
ಇನ್ನೂ ಅದಾವ ಮೇಡಮ್, ಬೇರೆ ಬೇರೆ ವೆರೈಟಿಗಳು ಅದಾವ.
ಓಕೆ. ಹಾ,
ಮತ್ತ ಅವು ಒಂದ್ರ ಮೇಲೆ ಒಂದ್ರ ಮೇಲೆ ನಾವು ಜೋಡಿಸಿ ಇಟ್ಟಿದೀವಿ.
ಹೌದು
ಈಗ ಅವೆಲ್ಲ ಹರಿದಿದ್ದೇವೆ ಅಂದ್ರೆ ರೂಮ್ ತುಂಬ ಅವೇ ಆಗ್ತಾವ. ಹಾ ಮೇಡಮ್,
ಹೌದು ಸರ್, ಇಲ್ಲೆಲ್ಲ ನೋಡಿದ್ವಿ ನಾವು, ಫುಲ್ಲು
ಹಾ ಮೇಡಮ್, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ಮೇಡಮ್.
ಪ್ಯಾಕಿಂಗ್
ಆಲ್ರೆಡಿ ಸ್ಟಾಕ್ ಇಟ್ಕೋಬೇಕಂತ, ಯಾಕಂದ್ರೆ ಒಂದೇ ಸಲ ಅವರು ಎಷ್ಟು ಕೇಳ್ತಾರ ಅಂತ ಗೊತ್ತಾಗಲ್ಲ ಮೇಡಮ್.
ಹೌದು, ಸ್ಟಾಕ್ ಇಟ್ಕೊಂಡಿದ್ದೀರಾ. ಹಾ ಹಾ ಹಾ
ಹಿಂಗಾಗಿ ನಾವು ಒಂದೇ ಸಲ ಸ್ಟಾಕ್ ಮಾಡಿ ಇಟ್ಕೊತೀವಿ ಮೇಡಮ್. ಈಗ ಸ್ವಲ್ಪ ಸೀಸನ್ ಕಡಿಮೆ ಅಲ್ರಿ, ಮ್ಯಾರೇಜ್ ಸೀಸನ್ಗಳೆಲ್ಲ ಸ್ಟಾರ್ಟ್ ಆಗಿಬಿಡ್ತಾವ. ಅವು ಸ್ಟಾರ್ಟ್ ಆದ್ವು ಅಂದ್ರೆ ಅವ್ರು ಏನ್ ಕೇಳ್ತಾರ ಆ ಕ್ವಾಲಿಟಿ ನಾವು ಕೊಡೋದು ಮೇಡಮ್.
ಹೌದು ಸರ್, ನೀವು ಕೇವಲ ಹೋಲ್ಸೇಲ್ ಅಷ್ಟೇ ಹಾಕ್ತೀರಾ ಅಥವಾ ರಿಟೇಲು ಕೂಡ ಕೊಡ್ತೀರಾ?
ಮೇಡಮ್ ಹೋಲ್ಸೇಲು ಇದೆ, ರಿಟೇಲು ಇದೆ, ಎರಡು ಕೊಡ್ತೀವಿ ಮೇಡಮ್.
ಓಕೆ. ಹ್ಮ್ ಹ್ಮ್
ಯಾಕಂದ್ರೆ ಲೋಕಲ್ ಜನಗಳೆಲ್ಲ ಏನ್ ಮಾಡ್ತಾರೆ, ಅಕ್ಕಪಕ್ಕದ ಮನೆ ಇರೋರು ಎಲ್ಲ ರಿಟೇಲ್ ಬರ್ತಾರೆ.
ಫಂಕ್ಷನ್ಗೆ ಅದಕ್ಕೆಲ್ಲ
ಹಾ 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 ಹೌದು.
ಫಂಕ್ಷನ್ಗೆಲ್ಲ ಐದು ಪ್ಯಾಕೆಟ್ ಹತ್ತು ಪ್ಯಾಕೆಟ್ ಹಿಂಗ್ ಬರ್ತಿರ್ತಾರೆ.
ಓಕೆ, ರಿಟೇಲು ಕೊಡ್ತೀರಾ, ಹೋಲ್ಸೇಲು ಕೊಡ್ತೀರಾ?
ರಿಟೇಲು ಕೊಡ್ತೀವಿ ಮೇಡಮ್, ಹೋಲ್ಸೇಲು ಕೊಡ್ತೀವಿ ಮೇಡಮ್.
ಓಕೆ.
ಹೋಲ್ಸೇಲ್ಗೆ ಆದ್ರೆ ಏನ್ ಮಾಡ್ತೀವಿ ಮೇಡಮ್, ಮಾರ್ಕೆಟಿಗೆ ಹೋಗ್ತೀವಿ, ನಾವೇ ಹೋಗ್ಬೇಕಾಗ್ತದೆ, ಹೋಗ್ತೀವಿ.
ಹಾ ಹಾ ಹಾ
ರಿಟೇಲ್ ಅಂದ್ರೆ ನಾವು ಇದ್ದಾಗ ಈಗ ಹೆಂಗಿದ್ರು ಬೋರ್ಡ್ ನೋಡ್ತಾರೆ, ನಂಬರ್ ನೋಡಿದ್ರೆ ನಾವು ಅಕಸ್ಮಾತ್ ಹೊರಗಡೆ ಇದ್ದಾಗ ಫೋನ್ ಮಾಡಿದಾಗ ಬಂದು ಅವ್ರಿಗೆ ಮೆಟೀರಿಯಲ್ಸ್ ಕೊಡ್ತೀವಿ ಮೇಡಮ್.
ಹಾ ತಗೊಂಡು ಓಕೆ ಓಕೆ ಸರ್.
ಹಾಂ ಮೇಡಮ್, ಕೊಡ್ತೀವಿ.
ಸೊ ನೀವ್ ಈಗ ಯಾವ ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇದ್ದೀರಾ? ಅಂದ್ರೆ ಯೂತ್ಸ್ ಕೇಳ್ತಾರೆ, ಬೈ ಬ್ಯಾಕ್ ತಗೊಳ್ಳಿ, ಬೈ ಬ್ಯಾಕ್ ತಗೊಳ್ಳಿ, ನಾವು ತಯಾರು ಮಾಡಿರೋದ್ನ ಅಂತ. ಸೊ ನೀವ್ ಇದಕ್ಕೆ ಬೈ ಬ್ಯಾಕ್ ಎಲ್ಲ ಏನೇ ಇಲ್ಲ, ಮಾರ್ಕೆಟಿಂಗ್ ನೀವೇ ಮಾಡ್ಕೋಬೇಕಂತ?
ಏನಿಲ್ಲ ಮೇಡಮ್, ನಾವೇ ಮಾರ್ಕೆಟಿಂಗ್ ಮಾಡ್ಬೇಕು, ನಾವು ಓಡಾಡ್ತೀವಿ ಮೇಡಮ್.
ಹೌದು. ಈ ಹೇಗೆ ಹೇಗೆ ಮಾಡ್ಕೋತಾ ಇದ್ದೀರಾ ಸರ್ ಮಾರ್ಕೆಟಿಂಗ್ ಎಲ್ಲ?
ಕಷ್ಟ ಪಟ್ರೆ ಸಿಗುತ್ತೆ ನಮ್ಗ. ಕಷ್ಟ ಇಲ್ಲ ಏನ್ ಇಲ್ಲ ಹಂಗ ಆಯ್ತ ತಿನ್ನೋಣಂದ್ರೆ ಏನು ಸಿಗಂಗಿಲ್ಲ. ನಾವು ನಮ್ದು ಅಂತಂದ್ ತಗೊಂಡೋಗಿ ಪ್ರೊಡಕ್ಷನ್ ಅವೆಲ್ಲ ಸೇಲ್ ಮಾಡೋ ಸಲಾಗಿ ನಾವು ಒಂದ್ ಅಂಗಡಿ ಬಿಟ್ಟು ಹತ್ತ್ ಅಂಗಡಿ ತಿರುಗಿದ್ರೆ ಯಾರಾದ್ರೂ ಒಬ್ರಾರ ಪರ್ಚೇಸ್ ಮಾಡೇ ಮಾಡ್ತಾರ. ಅದು ಬಿಟ್ಟು ಬೇರೆ ಸಿಟಿ ಒಳಗೂ ಹೋಗ್ಬೋದು. ಈ ಕರ್ನಾಟಕದೊಳಗ ಬೇರೆ ಕಡೆ ಹೋಗಿ ಕೇಳಿ ನಾವು ಕೊಡ್ತೇವಿ ನಿಮ್ಗ ಹೋಲ್ಸೇಲ್ ಆಗಿ ಅಂತಂದು ಎಲ್ಲ ಮಾತಾಡಿದ್ರೆ ಅವ್ರು ತಗೋತಾ ಇದ್ರ ನಮ್ದು ಹೋಗ್ತಾವು ಪ್ಲೇಟ್ಗಳೆಲ್ಲ.
ಹ್ಮ್ ಹ್ಮ್ ಹ್ಮ್
ಈ ನಮ್ಮಲ್ಲಿ ಏನಾಗ್ತದೆ, ಕರ್ನಾಟಕದ ಜನತೆ ಲೋಕಲ್ ಜನಗಳಿಗೆ ಸ್ವಲ್ಪ ಸಪೋರ್ಟಿಂಗ್ ಮಾಡ್ರಿ ನೀವು ಅಂತ, ಸಪೋರ್ಟಿಂಗ್ ಮಾಡಿ ಇಂಪ್ರೂವ್ಮೆಂಟ್ ಮಾಡಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ ಮೇಡಮ್.
ಹ್ಮ್ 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 ಹ್ಮ್
ಈಗ ಏನ್ ಮಾಡ್ತಾರೆ ಮೇಡಮ್, ಜನಗಳು ಸೆಕೆಂಡ್ ಕ್ವಾಲಿಟಿ ಕೊಡ್ತಾರ.
ಹ್ಮ್
ಹೊರ ರಾಜ್ಯದವ್ರು ಬಂದು ಸೆಕೆಂಡ್ ಕ್ವಾಲಿಟಿ ಕೊಟ್ರು ಅವು ಬಿಸಿನೀರು ಹಾಕಿರೋ ಸಹಿತ ಅದ ಪ್ಲಾಸ್ಟಿಕ್ ಕರಗ್ತದ ಮೇಡಮ್.
ಕರೆಕ್ಟ್, ಹೌದು.
ಅಂತ ಯೂಸ್ ಮಾಡಿ ಆರೋಗ್ಯ ಹಾಳು ಮಾಡ್ಕೋತಾರೆ. ಬಟ್ ನಾವು ನಮ್ಮವ್ರು ಕರ್ನಾಟಕದವ್ರೆ ಒಳ್ಳೆ ಕ್ವಾಲಿಟಿ ತಗೊಂಬಂದು ಒಳ್ಳೆ ತರ ಪ್ರೊಡಕ್ಷನ್ ಮಾಡಿ ಎಲ್ಲ ರೆಡಿ ಮಾಡಿ ನಾವು ಮಾರ್ಕೆಟ್ಗಿಂತಲೂ ಕಡಿಮೆ ರೇಟ ಕೊಡ್ತೀವಿ ಮೇಡಮ್. ಹೀಗಾಗಿ ನಮ್ಮ ಕರ್ನಾಟಕ ಜನತೆ ನಮಗ್ ಸಪೋರ್ಟ್ ಮಾಡ್ರಿ, ಕರ್ನಾಟಕದವರೇ ಆಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡ್ರಿ ಅಂದ್ರೆ ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತ ನಾವು ಹೇಳ್ತಿದ್ವಿ ಮೇಡಮ್.
ಸರ್, ನಮ್ಮ ಕರ್ನಾಟಕದ ಜನರಿಗೆ ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಬಗ್ಗೆ ಏನ್ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್ ಏನ್ ಮಾಡ್ತದೆ, ಕೆಲವರು ಹೆದರ್ತಾರೆ, ಹೆದರಿ ಅವ್ರಿಗೆ ಫೈನಾನ್ಸ್ ಇಲ್ಲ ಅದು ಇಲ್ಲ ಅಂತ ಹೆದರಿ ಹಿಂದಕ್ಕೆ ಕುತ್ಕೋತಾರೆ. ನೀವು ಹೆದರೋದು ಏನು ಅವಶ್ಯ ಇಲ್ಲ, ಯಾಕಂದ್ರೆ ಹೊರ ರಾಜ್ಯದವ್ರು ಬಂದು ಯುವಕರುಗಳು ಬಂದೇ ಇಲ್ಲೆಲ್ಲ ಸ್ಟ್ಯಾಂಡ್ ಆಗ್ತಾ ಇದ್ದಾರೆ.
ನಿಜ ನಿಜ
ಅದೇ ತರ ನೀವು ಧೈರ್ಯ ತಗೋರಿ, ಎಲ್ಲ ಹಣದ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡು ನೀವು ಪೇಪರ್ ಪ್ಲೇಟ್ನಾಗ ಬಂಡವಾಳ ಹಾಕಿ ನೀವು ಪ್ರೊಡಕ್ಷನ್ ಮಾಡಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದು ಹಣದ ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು. ತಂದೆ ತಾಯಿಗೆ ಹೊರೆ ಆಗ್ಬಾರ್ದು.
ನಿಜ
ಪ್ರತಿಯೊಂದರಾಗೂ ನೀವು ಎಂ ಎಂಟ್ರಿ ಮಾಡ್ಕೊಂಡ್ರಪ್ಪ ಅಂದ್ರ ಮನೆಗೂ ಅನುಕೂಲ, ತಮಗೂ ಅನುಕೂಲ, ತಮ್ಮ ಜೀವನದ ದಾರಿನೂ ಕ್ಲಿಯರ್ ಆಗ್ತದ, ಹಣ ಸಮಸ್ಯೆನೂ ಇರಲ್ಲ.
ಹ್ಮ್
ಹೊರ ರಾಜ್ಯದ ಯುವಕರು ಬಂದು ಇಲ್ಲಿ ಬಂದು ಅವ್ರು ದುಡ್ದು ಅವ್ರದ್ದು ಮಾಡಿ ಅವ್ರ ಆಸ್ತಿ ಅಂತಸ್ತು ಗಳಿಸ್ಕೊಂಡು ಅವ್ರು ಹೋಗ್ತಾರೆ. ಈ ಕರ್ನಾಟಕದ ಯುವಕರಿಗೆ ಏನ್ ಸಂದೇಶ ಕೊಡ್ಬೇಕಂದ್ರ, ನೀವು ಮುಂದ್ ಬರ್ರಿ, ನೀವು ಮುಂದ್ ಬಂದು ನೀವು ಬಿಸ್ನೆಸ್ ಕೈ ಹಾಕ್ರಿ. ಒಂದ್ ಸ್ವಲ್ಪ ಆಮೇಲೆ ಬರ್ತಾ ಬರ್ತಾ ಇಂಪ್ರೂವ್ಮೆಂಟ್ ಆಗ್ತದಲ್ಲ, ಅವಾಗ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು. ಈಗ ಇನ್ನೊಬ್ಬರು ಮಾಡೋದನ್ನ ನೋಡ್ಕೊಂಡ್ ಕುತ್ಕೊಳ್ಳೋದ್ರಿಂದ ಅದು ಸುಮ್ಮನೆ ಕಾಲಹರಣ, ವೇಸ್ಟ್. ಅವ್ರು ಇವ್ರು ಹತ್ತು ಮಂದಿ ಹನ್ನೆರಡು ತರ ಹೇಳ್ತಾರೆ, ಆ ಮಾತು ನೀವು ಕೇಳಕ್ ಹೋಗ್ಬೇಡ್ರಿ. ನೀವು ಒಂದು ಮನಸ್ಸು ಇಟ್ಕೊಂಡು ಜಿದ್ದಿಂದ ಬಲಗಾಲ ಮುಂದಿಟ್ಟು ಕೈ ಹಾಕಿ ನೀವು ಬಿಸ್ನೆಸ್ ಮಾಡಿದ್ರ ಹಿಂದಿಲ್ಲ ನಾಳೆ ನಮ್ಮ ಕರ್ನಾಟಕದವರು ಸಪೋರ್ಟ್ ಮಾಡ್ತಾರೆ, ಎಲ್ಲದಕ್ಕೂ ಅನುಕೂಲ ಆಕತಿ ಅಂತ ಹೇಳ್ತೀನಿ.
ಏನ್ ಮಹಿಳೆಯರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಮಹಿಳೆಯರು ಬರೀ ಅಡಿಗೆ ಮನೇಲೇ ಇರಬಾರ್ದು, ಹೊರಗಡೆನು ತಿಳ್ಕೊಂಡು ಹೊರಗಡೆನು ಕಲ್ಕೊಂಡ್ರೆ ಅವ್ರಿಗೂ ಹೊರಗಡೆ ಏನ್ ಆಗ್ತಾ ಇದೆ, ಏನ್ ಮಾಡ್ಬೋದ್ ನಾವು ಅನ್ನೋ ಯೋಚನೆ ಬರತ್ತೆ. ಆತರ ಅಡಿಗೆ ಮನೇಲಿ ಬರೀ ಮಾಡು, ತೊಳಿ, ತಿಕ್ಕು ಇದ್ರಾಗ ಇರೋ ಬದ್ಲಿ ಹೊರಗ್ ಬಿದ್ರೆ ಒಂದು ಸಾಧನೆ ಮಾಡ್ದಂಗ ಆಗುತ್ತೆ ಅಂತ. ನಂದು ಅನ್ನೋದೊಂದ್ ಮಾಡ್ದೆ ಅನ್ನೋದು ಯಾವಾಗ್ಲೂ ಗಂಡನ್ ಜೊತೆ ಇರೋದೇ ಇರುತ್ತೆ, ಆದ್ರೆ ನಂದು ಅನ್ನೋದೊಂದು ಯಾವಾಗ ಮಾಡ್ತೀರಾ ಅವಾಗ ನೀವು ಧೈರ್ಯದಿಂದ ಎದ್ದು ಬರೋದು ಹೊರಗಡೆ. ಅದನ್ನ ಹೇಳಕ್ ಇಷ್ಟಪಡ್ತೇನೆ.
ಸರ್, ಈಗ ಪೇಪರ್ ಪ್ಲೇಟ್ಸ್ ಏನಾದ್ರು ಆರ್ಡರ್ ಬೇಕಾದ್ರೆ ಬೇರೆ ಜನರಿಗೆ ನಾಷ್ಟದ ಪ್ಲೇಟ್ ಆಗಿರ್ಬೋದು, ಊಟದ ಪ್ಲೇಟ್ ಏನಾದ್ರು ಆರ್ಡರ್ ಬೇಕಿದ್ರೆ ನಿಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್? ಎಲ್ಲಿ ಬರುತ್ತೆ ನಿಮ್ shop address?
Madam, R N Shetty road, More super market, More super market ಬಾಜು ಪ್ಯಾಸೇಜ್ ಇದೆ.
ಹಾ. ಹಾ. ಓಕೆ.
ಪ್ಯಾಸೇಜ್ ಒಳಗಡೆ Shrikrishna enterprises plate wholesale and retail ಅಂತ ಬೋರ್ಡ್ ಹಾಕಿದ್ವಿ madam.
ಹಾ. Okay sir.
Phone number ಇದೆ, nine six double one five four seven five zero five.
Okay. Okay.
ಈ ಫೋನ್ ನಂಬರ್ ಮಾಡಿ ಬಂದ್ರು ಸಹಿತ ನಾವು ಎನಿ ಟೈಮ್ ಚಾಲು ಇಟ್ಟಿರ್ತೀವಿ ಮೇಡಮ್.
ಓಕೆ.
ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆ ಮಟನು ಚಾಲು ಇರ್ತದೆ ಮೇಡಮ್.
ಓಕೆ.
ಎಲ್ಲಾ ರೀತಿಯಿಂದ ಪ್ಲೇಟ್ಸ್ಗಳು, ಟಿಫನ್ ಪ್ಲೇಟು, ಊಟದ ಪ್ಲೇಟು ಸಿಗ್ತಾವೆ ಮೇಡಮ್.
ಓಕೆ.
ಎಲ್ಲ ಒಳ್ಳೆ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಸಿಗ್ತಾವ, ತಗೋಬೋದು madam.
ಹ್ಮ್ ಹ್ಮ್
Wholesale rate, wholesale and retail ಎರಡು ವೆರೈಟಿನೂ ಎರಡು ತರನು ಸೇಲ್ ಮಾಡ್ತೀವಿ.
Okay sir. Okay.
May ನೀರಿನ ಗ್ಲಾಸ್ಗಳು, ಟೀ ಗ್ಲಾಸ್ಗಳು ಸಿಗ್ತವೆ ಮೇಡಮ್.
ಓಕೆ ಓಕೆ ಒಂದು ಒಂದ್ ಫಂಕ್ಷನ್ಗೆ ಏನೆಲ್ಲ ಬೇಕು ಎಲ್ಲಾ ರೀತಿಯಾದಂತ ಐಟಮ್ಗಳು ನಿಮ್ಮಲ್ಲಿ ಅವೈಲೇಬಲ್ ಇದಾವೆ.
ಹೌದು ಇದಾವೆ ಇದಾವೆ madam.
Okay sir. Okay so ಸ್ನೇಹಿತರೆ, ನೀವು ಕೇಳಿಸ್ಕೊಂಡ್ರಿ, ಸರ್ ಆಫ್ಟರ್ ಸಿಕ್ಸ್ಟಿ ಕೂಡ ಈ ಬಿಸ್ನೆಸ್ ನ, ಪೇಪರ್ ಪ್ಲೇಟ್ ಬಿಸ್ನೆಸ್ ನ ಶುರು ಮಾಡ್ಕೊಂಡಿದ್ದಾರೆ. ಜೊತೆಗೆ ಹೇಳ್ತಾರೆ ಅವರು, ಮಾರ್ಕೆಟಿಂಗ್ ಮಾಡುವಂತದ್ದು ಕಷ್ಟ ಅಲ್ಲ, ನಮಗೆ ಮಾಡ್ಬೇಕು, ನಾವು ಏನ್ರು ಸಾಧಿಸ್ಬೇಕು ಅನ್ನುವಂತಹ ಛಲ ಇರ್ಬೇಕು ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಯಾವ್ದು ಕಷ್ಟ ಅಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅವ್ರು ಹೇಳ್ತಾರೆ, ಕನ್ನಡಿಗರು ಬೆಳೆಯೋಣ, ಕನ್ನಡಿಗರನ್ನ ಬೆಳೆಸಿ ಮತ್ತು ಕನ್ನಡಿಗರೆಲ್ಲರೂ ಬೆಳೆಯೋಣ ಅಂತ ಹೇಳ್ತಾರೆ. ತುಂಬಾ ಅದ್ಭುತವಾದ ಮಾತು, ತುಂಬಾ ಖುಷಿ ಆಯ್ತು ನನಗೆ. ಸೊ ಹಾಗಿದ್ರೆ ನೋಡಿದ್ರಲ್ವಾ, ಏಜ್ ಜಸ್ಟ್ ನಂಬರ್ ಅಷ್ಟೇ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಮಾಡ್ಬೇಕು, ಮಾಡ್ಬೇಕು, ಸಾಧಿಸ್ಬೇಕು, ಸಾಧಿಸ್ಬೇಕು ಜೀವನದಲ್ಲಿ ಅಷ್ಟೇ. ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ನಮ್ಮ ಈ ನವ ದಂಪತಿಗಳೇ ಕಾರಣ ಅಥವಾ ಎಕ್ಸಾಂಪಲ್ ಅಂತ ನಾವ್ ಹೇಳ್ಬೋದು. ಸೊ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಸೊ ದಯಮಾಡಿ ವಿಡಿಯೋಗೊಂದು ಲೈಕ್ ಮಾಡಿ, ಹೊಸಬರಾದಲ್ಲಿ ದಯಮಾಡಿ ವಿಡಿಯೋ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಇಂತಹ ಬಿಸ್ನೆಸ್ ಬಗ್ಗೆ ಉಪಯುಕ್ತವಾದ ಮಾಹಿತಿಯನ್ನ ನಿಮ್ ಮುಂದೆ ತರ್ತಾ ಇರ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.
ನಮಸ್ಕಾರ, ನಮಸ್ಕಾರ.
Thank you sir, thank you madam, thank you.